ನಮಸ್ಕಾರ ಸ್ನೇಹಿತರೆ, Jahnavis Kitchenಗೆ ಸ್ವಾಗತ. ಸಬ್ಬಕ್ಕಿ ಪಾಯಸನ ದಿಢೀರಂತ ಹೇಗೆ ಮಾಡ್ಕೋಬೋದು, ತಿನ್ನಬೇಕು ಅಂತ ಆಸೆ ಆದಾಗ ಟಕ್ ಅಂತ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಇಲ್ಲೊಂದು ಪ್ಯಾನಲ್ಲಿ ಒಂದು ಕಪ್ನಷ್ಟು ನೈಲಾನ್ ಸಬ್ಬಕ್ಕಿನ ಹಾಕ್ಕೊಂಡಿದ್ದೀನಿ. ಸಿಮ್ ಅಥವಾ ಮೀಡಿಯಂ ಫ್ಲೇಮಲ್ಲಿ ಈ ಸಬ್ಬಕ್ಕಿನ ಹುರಿಬೇಕು. ಪ್ರತಿಯೊಂದು ಸಬ್ಬಕ್ಕಿನೂ ಈ ಥರ ವೈಟಿಶ್ ಟರ್ನ್ ಆಗುತ್ತೆ, ಅದು ಒಂಥರ ಪುರಿ ಆಕಾರಕ್ಕೆ ಬರುತ್ತೆ. ಸೊ ಹಾಗಾದ್ಮೇಲೆ ಸ್ಟವ್ ಆಫ್ ಮಾಡಿ ಇದನ್ನು ಪಕ್ಕಕ್ಕೆ ಇಳಿಸ್ಬೇಕು. ಇದು ನೈಲಾನ್ ಸಬ್ಬಕ್ಕಿಯಲ್ಲಾದರೆ ರುಚಿ ಚೆನ್ನಾಗಿರುತ್ತೆ. ಈ ಕ್ಯಾಟ್ರಿಂಗಲ್ಲಿ ವೆಡ್ಡಿಂಗಲ್ಲಿ ಮಾಡ್ತಾರಲ್ಲ ಅದೇ ಥರ ಟೇಸ್ಟ್ ಕೊಡುತ್ತೆ. ಇಲ್ಲೊಂದು ಪಕ್ಕದಲ್ಲಿ ಚಿಕ್ಕ ಪ್ಯಾನಲ್ಲಿ ತುಪ್ಪ ಹಾಕ್ಕೊಂಡು ಗೋಡಂಬಿನ ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡು ಕೆಂಬಣ್ಣ ಬರೋವರೆಗೂ ಹುರ್ಕೋಬೇಕು. ಪಾಯಸ, ಹಲ್ವಾ ಯಾವುದಾದ್ರೂ ಸಿಹಿ ಅಂದ್ರೇ ನಮಗೆ ದ್ರಾಕ್ಷಿ ಗೋಡಂಬಿ ನೆನಪಾಗುತ್ತೆ. ಸೊ ಇದನ್ನು ಕೆಂಬಣ್ಣ ಬರೋವರೆಗೂ ಹುರ್ಕೊಂಡು ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ಇಲ್ಲೊಂದು ಬೌಲಲ್ಲಿ ಎರಡರಿಂದ ಮೂರು ಕಪ್ನಷ್ಟು ನೀರು ತಗೋಬೇಕು. ಹುರ್ಕೊಂಡಿರೋಂಥ ಸಬ್ಬಕ್ಕಿನ ಇದರಲ್ಲಿ ಹಾಕಿ ಒಂದು ತಟ್ಟೆ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ತಗೊಳತ್ತೆ ಅಷ್ಟೇ. ಇದು ಸಿಮ್ ಫ್ಲೇಮಲ್ಲಿ ಪ್ರತಿಯೊಂದು ಸಬ್ಬಕ್ಕಿನೂ ಇದರಲ್ಲಿ ಬಾಯ್ಲ್ ಆಗಬೇಕು, ಗಟ್ಟಿಯಾಗಿರೋದು ಬೇಡ ನಮಗೆ. ಸೊ ಅದು ಹಾರ್ಡ್ಲಿ ನಂದೊಂದು ಎಂಟರಿಂದ ಹತ್ತು ನಿಮಿಷ ತಗೊಂಡಿದೆ ನೋಡಿ. ಈ ಥರ ಗಟ್ಟಿಯಾಗುತ್ತೆ ಸಬ್ಬಕ್ಕಿನ ನೀವು ನೋಡ್ಬೋದು, ಮೆತ್ತಗಾಗಿದೆ, ಯಾವುದೂ ಗಟ್ಟಿಯಾಗಿಲ್ಲ. ಸೊ ಇಷ್ಟು ಆದಮೇಲೆ ಒಂದು ಕಪ್ನಷ್ಟು ಸಕ್ಕರೆ ಹಾಕಿ. ನಾನು ತೋರಿಸ್ತಿರೋದಂಥದ್ದು ಮಾಡ್ರೇಟ್ ಸ್ವೀಟು. ನಿಮಗೇನಾದರೂ ಜಾಸ್ತಿ ಸಿಹಿ ಬೇಕು ಅಂದರೆ ಇನ್ನು ಸ್ವಲ್ಪ ಹಾಕ್ಕೋಬೋದು. ಸೊ ಒಂದು ಕಪ್ನಷ್ಟು ಸಬ್ಬಕ್ಕಿಗೆ ಒಂದು ಕಪ್ನಷ್ಟು ಸಕ್ಕರೆ ತೋರಿಸಿದ್ದೀನಿ. ಸಕ್ಕರೆ ಎಲ್ಲ ಕರಗಿದ ಮೇಲೆ ನಾವು ಇದಕ್ಕೆ ಹಾಲು ಹಾಕ್ಕೋಬೇಕು. ಇದೆಲ್ಲ ಸಿಮ್ ಫ್ಲೇಮಲ್ಲೇ ಪ್ರೊಸೆಸ್ನ ಮಾಡಬೇಕು. ಸಕ್ಕರೆ ಕರಗಿದೆ, ಒಂದು ಲೋಟದಷ್ಟು ಹಾಲು ಹಾಕಿದ ತಕ್ಷಣ ಸ್ಟವ್ ಆಫ್ ಮಾಡ್ಕೊಂಡ್ಬಿಡಿ. ತುಪ್ಪದಲ್ಲಿ ಹುರ್ಕೊಂಡಿರೋಂಥ ಗೋಡಂಬಿನೂ ಇದಕ್ಕೆ ಹಾಕಿ ಇನ್ನೊಂದು ಸಲ ಮಿಕ್ಸ್ ಕೊಡಿ. ಸೊ ಎಲ್ಲ ಹೊಂದ್ಕೊಂಡಿದೆ. ಸೊ ಬಿಸಿ ಬಿಸಿಯಾಗಾದರೂ ಕುಡಿಬೋದು, ತಣ್ಣಗಾದರೂ ಕುಡಿಬೋದು. ಇದು ತಣ್ಣಗಾಗ್ತಾ ಆಗ್ತಾ ಗಟ್ಟಿ ಆಗುತ್ತೆ. ಬೇಕಾದರೆ ನೀವು ಅದಕ್ಕೆ ಇನ್ನು ಸ್ವಲ್ಪ ಹಾಲು ಹಾಕ್ಕೊಂಡು ಬಿಸಿ ಮಾಡಿಕೊಂಡು ಸಹ ಸರ್ವ್ ಮಾಡ್ಕೋಬೋದು. ಸೂಪರಾಗಿರುವಂಥ sabbakki payasa ready friends. Thank you for watching my video.